2000 ರೂಪಾಯಿ ಕೊಟ್ಟ ಹಣವನ್ನ ಹಿಂದಿರುಗಿಸದ ಹಿನ್ನೆಲೆಯಲ್ಲಿ ಗೌಂಡಿ ಕೆಲಸ ಮಾಡ್ತಿದ್ದ ವ್ಯಕ್ತಿಯನ್ನ ಕುಡುಗೋಲಿನಿಂದ ಕೊಚ್ಚಿ ಕೊಲೆ ಮಾಡಿದ ಆರೋಪಿ Bailhongal police ಠಾಣೆಗೆ ಬಂದು ಶರಣಾಗಿದ್ದಾನೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ Bhimashankar Guled ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಜುನಾಥ್ ಗೌಡರ್ ಕೊಲೆಯಾದ ದುರ್ದೈವಿ ಕಳೆದ ಒಂದು ವಾರದ ಹಿಂದೆ Dayanand Gundlur ಹತ್ತಿರ 2000 ರೂಪಾಯಿ ಹಣ ಸಾಲ ಪಡೆದಿದ್ದ. ಹಣ ಮರಳಿಸಿ ಕೊಡಲಿಲ್ಲ ಎಂಬ ಕಾರಣಕ್ಕೆ ದಯಾನಂದ ಕುಡುಗೋಲಿನಿಂದ ಕೊಚ್ಚಿ ಕೊಲೆ ಮಾಡಿ ಬಳಿಕ ಪೊಲೀಸ್ ಠಾಣೆಗೆ ಬಂದು ಶರಣಾಗಿದ್ದಾನೆ ಎಂದು ಹೇಳಿದರು.
ನಮ್ಮ Bailhongal police ಠಾಣಾ ವ್ಯಾಪ್ತಿಯ ಗಿರಿಯಾಲ ಕೆಬಿ ಗ್ರಾಮದಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಮೃತನಾದಂಥ ದುರ್ದೈವಿ ಹೆಸರು ಮಂಜುನಾಥ್ ಗಿರ್ಮಲಪ್ಪ ಗೌಡರ್ ಅಂತ ಹೇಳಿ, 27 ವರ್ಷ. ಇವನು ಗಾರೆ ಕೆಲಸವನ್ನು ಮಾಡ್ತಾಯಿದ್ದ. ಆರೋಪಿ ದಯಾನಂದ್ ಮಲ್ಸರ್ಜ ಗುಂಡ್ಲೂರ್ ಅಂತ ಹೇಳಿ, ಇಬ್ಬರು ಕೂಡ ಒಂದೇ ಊರಿನವರು. ಇವರಿಬ್ಬರು ಹಲವಾರು ಕಡೆ ಒಂದೇ ಕಡೆ ಗೌಂಡಿ ಕೆಲಸ ಮಾಡಲಿಕ್ಕೆ ಹೋಗ್ತಾಯಿದ್ರು. ಈ ವಿಚಾರವಾಗಿ ಕಳೆದ 8 ದಿನಗಳ ಹಿಂದೆ ಆರೋಪಿತ ದಯಾನಂದ್ ಮಂಜುನಾಥನಿಗೆ 2000 ರೂಪಾಯಿ ದುಡ್ಡನ್ನು ಕೊಟ್ಟಿರ್ತಾನೆ. ಅದನ್ನು ಮೊನ್ನೆ ದಿವಸ ಕೇಳಲಾಗಿ ಇವನು ಕುಡಿದ ನಶೆಯಲ್ಲಿ ಅವನ ಮೇಲೆ ಅವಾಚ್ಯವಾಗಿ ತಂದೆ ತಾಯಿಗಳ ಮೇಲೆ ಬೈದಿರ್ತಾನೆ. ಆವಾಗ ಇವನು ಕುಡಿದಿದ್ದಾನೆ ಅಂತ ಹೇಳ್ಬಿಟ್ಟು ಇವನು ವಾಪಸ್ ಅವನಿಗೆ ಕಳಿಸಿರ್ತಾನೆ. ಬಟ್ ಇದೇ ವಿಚಾರವಾಗಿ ನಿನ್ನೆ ದಿವಸ ಬೆಳಗ್ಗೆ ಮೃತನಾದಂಥ ದುರ್ದೈವಿ ಮಂಜುನಾಥ್ ಮತ್ತೆ ಇವನ ಮನೆ ಹತ್ರ ಬಂದು ಇವನ ಮೇಲೆ ಮತ್ತೊಂದಿಷ್ಟು ಅವಾಚ್ಯ ಶಬ್ದಗಳಿಂದ ಅವನಿಗೆ ಬೈತಿರ್ಬೇಕಾದ್ರೆ ದಯಾನಂದ್ ಕೋಪದ ಭರದಲ್ಲಿ ತನ್ನ ಕೈಯಲ್ಲಿರ್ತಕ್ಕಂಥ ಒಂದು ಕುಡುಗೋಲನ್ನು ತೆಗೆದುಕೊಂಡು ಅವನ ಕಾಲಿನ ಹಿಂಭಾಗದ ಮೇಲೆ ಪ್ರಹಾರ ಮಾಡ್ತಾನೆ. ಅಲ್ಲಿ ತುಂಬ ರಕ್ತ ಸಂಚಾರ ಇರೋದ್ರಿಂದ ತೀವ್ರ ರಕ್ತಸ್ರಾವವಾಗಿ ಅವನು ಆಸ್ಪತ್ರೆಗೆ ಹೋಗಬೇಕಾದ್ರೆ ಅವನು ಮರಣ ಹೊಂದುತ್ತಾನೆ. ಈ ವಿಚಾರವಾಗಿ ಆರೋಪಿತ ದಯಾನಂದ್ ತಾನೇ ಸ್ವತಃ ಪೊಲೀಸ್ ಠಾಣೆಗೆ ಬಂದುಬಿಟ್ಟು ಶರಣಾಗತನಾಗಿ, ಹೀಗೆ ನನಗೆ ಅವನು ತುಂಬ ಅವಾಚ್ಯವಾಗಿ ಬೈತಾ ಇದ್ದ, ಹಾಗಾಗಿ ನಾನು ಅವನ ಮೇಲೆ ಪ್ರಹಾರ ಮಾಡಿದೆ ಈ ಹರಿತವಾದ ಆಯುಧದಿಂದ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ತದನಂತರ ಈ ಮೃತನ ಸಂಬಂಧಿಕರು ನಮಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಪ್ರಕಾರ ಇವರಿಬ್ಬರ ಮಧ್ಯೆ ಈ ಗಾರೆ ಕೆಲಸದ ವಿಚಾರವಾಗಿ ತೆಗೆದುಕೊಂಡಿರ್ತಕ್ಕಂಥ ರೆಮ್ಯುನರೇಷನ್ದ ಬಗ್ಗೆ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ಅದ್ರ ಸಲುವಾಗಿ ಇವನು ಕೊಲೆ ಮಾಡಿದಾನೆ ಅಂತ ಹೇಳಿ ಅವ್ರು ಕೊಟ್ಟಿರೋ ಹಾಗೆ ನಾವು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ದೀವಿ. ಈಗಾಗಲೇ ಆರೋಪಿತ ದಯಾನಂದನನ್ನು ಕಾನೂನು ಪ್ರಕಾರ ಕ್ರಮ ವಶಕ್ಕೆ ಪಡೆದುಕೊಂಡು ಮಹಜರ್ ಪಂಚನಾಮೆ ಎಲ್ಲ ಮಾಡಿಕೊಂಡು ಅವನ್ನ ಮುಂದಿನ ಕಾನೂನು ಪ್ರಕಾರ ಕ್ರಮಕ್ಕಾಗಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ.
ಮಂಜುನಾಥ್ ಹಾಗೂ ದಯಾನಂದ ಗುಂಡ್ಲೂರು ಒಂದೇ ಕಡೆ ಗೌಂಡಿ ಕೆಲಸ ಮಾಡಿಕೊಂಡಿದ್ರು. ಮಂಜುಬಾಯಿ ದಯಾನಂದ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಹಿನ್ನೆಲೆಯಲ್ಲಿ ಕುಡುಗೋಲಿನಿಂದ ಕೊಲೆ ಮಾಡಿ ಬಳಿಕ ಪೊಲೀಸ್ ಠಾಣೆಗೆ ಬಂದು ಶರಣಾಗಿದ್ದಾನೆ ಎಂದರು. Vinod Kolkar, KNN Kannada news, Belagavi.